ನಮಸ್ಕಾರ ಗೆಳೆಯರೇ, ಎರಡು ಗಂಟೆಗಳು, ಹೌದು, ಕೇವಲ ಎರಡೇ ಎರಡು ಗಂಟೆಗಳಲ್ಲಿ ಎಂಥ ಘಟನೆ ನಡೆದೋಯ್ತು ಅಂತಂದ್ರೆ ಜಗತ್ತಿನ ಎಷ್ಟೋ ದೊಡ್ಡ ದೇಶಗಳು ಮತ್ತು ಅಲ್ಲಿನ ಪವರ್ಫುಲ್ ನಾಯಕರು ದಶಕಗಳ ಕಾಲ ಪ್ರಯತ್ನ ಪಟ್ಟರು ಮಾಡಲಾಗದ ಕೆಲಸವಿದು. ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ ತಡರಾತ್ರಿ ಯು ಎ ಇ ದೇಶದ ಅಧ್ಯಕ್ಷರು ಅಂದ್ರೆ ಅಲ್ಲಿನ ರಾಜರು ಭಾರತದ ಪ್ರವಾಸಕ್ಕೆ ಬಂದಿದ್ರು. ಹಾಗೂ ನೀವು ಇದನ್ನ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಅವರೇನು ಒಂದು ದಿನ, ಎರಡು ದಿನ ಅಥವಾ ಮೂರು ದಿನದ ಪ್ರವಾಸಕ್ಕೆ ಬಂದಿರಲಿಲ್ಲ. ಅವರ ಈ ಭೇಟಿ ಇದ್ದಿದ್ದು ಕೇವಲ ಎರಡು ಗಂಟೆಗಳ ಕಾಲ ಅಷ್ಟೇ. ಆದ್ರೆ ಗೆಳೆಯರೇ, ಈ ಪುಟ್ಟ ಅವಧಿಯಲ್ಲಿ ಭಾರತ ಮತ್ತು ಯು ಎ ಇ ಸೇರಿ ಮಾಡಿರುವ ಕೆಲಸ ಏನಿದೆಯಲ್ಲ, ಅದರ ಸದ್ದು ಈಗ ಯುರೋಪ್ ಮತ್ತು ಅಮೆರಿಕದ ನ್ಯೂಸ್ ಪೇಪರ್ ಹಾಗೂ ಟಿವಿ ಚಾನೆಲ್ಗಳಲ್ಲಿ ಜೋರಾಗಿ ಕೇಳಿಸ್ತಾ ಇದೆ. ಎಲ್ಲ ಕಡೆಯೂ ಇದರದೇ ದೊಡ್ಡ ಮಟ್ಟದ ಎನಲೈಸ್ ನಡೀತಾ ಇದೆ. ಯುರೋಪ್ನ ಎಕ್ಸ್ಪರ್ಟ್ಸ್ ಗಂಟೆಗಟ್ಟಲೆ ಕೂತು ಚರ್ಚೆ ಮಾಡ್ತಾ ಇದ್ದಾರೆ, ಅರೆ ಭಾರತ ಮತ್ತು ಯು ಎ ಇ ಸೇರಿ ಅಂಥದ್ದೇನು ದೊಡ್ಡ ಆಟ ಆಡ್ಬಿಟ್ರು ಅಂತ. ಹಾಗಾದ್ರೆ ಅಷ್ಟಕ್ಕೂ ಏನಿದು ಪೂರ್ತಿ ಸಮಾಚಾರ? ಜಗತ್ತಿನ ಜನ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ? ಅಂದ್ರೆ ಭಾರತ ಮತ್ತು ಯು ಎ ಇ ಸೇರಿ ನ್ಯಾಟೋ ತರದ ಒಂದು ಮಿಲಿಟರಿ ಒಕ್ಕೂಟ ಮಾಡ್ತಾರಾ? ಇದು ಇತ್ತೀಚೆಗೆ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಮಾಡಿಕೊಂಡಿರುವ ಒಪ್ಪಂದಕ್ಕೆ ಭಾರತ ಕೊಟ್ಟಿರುವ ತಿರುಗೇಟ. ಸೊ ಬನ್ನಿ ಗೆಳೆಯರಿ, ಎಲ್ಲ ವಿಷಯಗಳನ್ನ ಬಹಳ ಸರಳವಾಗಿ ಟೆಕ್ನಿಕಲ್ ದೃಷ್ಟಿಯಿಂದ ಅರ್ಥ ಮಾಡಿಕೊಳ್ಳೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗುವುದಕ್ಕಿಂತ ಮುಂಚೆ ನಿಮಗೂ ಕೂಡ ನಮ್ಮ ಸೇನೆ ಮತ್ತು ನಮ್ಮ ದೇಶದ ಈ ಬೆಳೆಯುತ್ತಿರುವ ರಾಜತಾಂತ್ರಿಕ ಶಕ್ತಿಯ ಬಗ್ಗೆ ಹೆಮ್ಮೆ ಇದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಮರ್ಯಾದೆ ಜೈ ಹಿಂದ್ ಅಂತ ಬರೆಯಿರಿ. ಸೊ ಗೆಳೆಯರೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ನಿನ್ನೆ ಯಾವಾಗ ಯು ಎ ಇ ಅಧ್ಯಕ್ಷರು ಭಾರತಕ್ಕೆ ಬಂದರು, ಆಗ ಆದಂತಹ ಮೊದಲ ಮತ್ತು ಅತಿ ಮುಖ್ಯವಾದ ಒಪ್ಪಂದ ಏನಪ್ಪಾ ಅಂತಂದ್ರೆ ಭಾರತ ಮತ್ತು ಯು ಎ ಇ ನಡುವಿನ ದ್ವಿಪಕ್ಷೀಯ ವ್ಯಾಪಾರವನ್ನ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಎರಡ್ನೂರು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚಿಗೆ ತಗೊಂಡು ಹೋಗೋದು. ಹಾಗೇನೆ ನೋಡಿ ಗೆಳೆಯರೆ, ಇದೇನು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವ ಮಾತಲ್ಲ, ಇದು ಬಹಳ ಸುಲಭವಾಗಿ ಸಾಧ್ಯವಾಗ್ತದೆ. ಯಾಕಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಭಾರತ ಮತ್ತು ಯು ಎ ಇ ವ್ಯಾಪಾರ ಆಲ್ರೆಡಿ ನೂರ ಹತ್ತು ಬಿಲಿಯನ್ ಡಾಲರ್ ದಾಟಿದೆ. ಹಾಗಾಗಿ ಇಟ್ಟಿರುವ ಈ ಟಾರ್ಗೆಟ್ ಅನ್ನ ಅಂದುಕೊಂಡ ಸಮಯಕ್ಕಿಂತ ಮುಂಚೆಯೇ ಸಾಧಿಸ್ತೀವಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗೂ ಈ ಆರ್ಥಿಕ ಶಕ್ತಿಯೇ ಯಾವುದೇ ಒಂದು ತಂತ್ರಗಾರಿಕೆಯ ಸಂಬಂಧಕ್ಕೆ ಅಥವಾ ಪಾರ್ಟ್ನರ್ಶಿಪ್ಗೆ ಬುನಾದಿ ಆಗಿರುತ್ತೆ. ಆದ್ರೆ ಗೆಳೆಯರೆ, ಇದರ ನಂತರ ಆದ ಒಪ್ಪಂದದ ಬಗ್ಗೆನೇ ಇಡೀ ಜಗತ್ತಿನಲ್ಲಿ ಜಾಸ್ತಿ ಚರ್ಚೆ ನಡೀತಾ ಇರೋದು Bharat U A E defence cooperation agreement, ಅಂದ್ರೆ ರಕ್ಷಣಾ ಸಹಕಾರದ ಒಪ್ಪಂದದ ಬಗ್ಗೆ. ಹಾಗೂ ಈ ಒಪ್ಪಂದ ಇವತ್ತು ಜಗತ್ತಿನಾದ್ಯಂತ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಪಾಕಿಸ್ತಾನ ಇರಲಿ, ಅರಬ್ ದೇಶಗಳಿರಲಿ ಅಥವಾ ಯುರೋಪ್ ಮತ್ತು ಅಮೆರಿಕ ಇರಲಿ, ಎಲ್ಲ ಕಡೆ ನ್ಯೂಸ್ ಪೇಪರ್ಗಳು ಇದನ್ನೇ ಹೆಡ್ಲೈನ್ ಆಗಿ ಪ್ರಿಂಟ್ ಮಾಡ್ತಾ ಇವೆ. ಅವರು ಹೇಳ್ತಿರೋದೇನೆಂದ್ರೆ, ಭಾರತ ಮತ್ತು ಯು ಎ ಇ ಇದೇ ಒಪ್ಪಂದವನ್ನು ಆಧಾರವಾಗಿ ಇಟ್ಕೊಂಡು ಮುಂದೊಂದು ದಿನ ನ್ಯಾಟೋ ತರದ ಒಂದು ಸಂಘಟನೆಯನ್ನ ಕಟ್ತಾರೆ ಮತ್ತು ಏಷ್ಯಾದಲ್ಲಿ ಒಂದು ಹೊಸ ಶಕ್ತಿಯಾಗಿ ಉದ್ಭವಿಸುತ್ತಾರೆ ಅಂತ.
ಹಾಗೂ ಗೆಳೆಯರೇ, ಹೀಗೆ ಹೇಳೋಕೆ ಒಂದು ಬಲವಾದ ಕಾರಣವಿದೆ. ಈ ಒಪ್ಪಂದದ ಪ್ರಕಾರ ಮುಂಬರುವ ದಿನಗಳಲ್ಲಿ ಯು ಎ ಇ ಭಾರತದಿಂದ ಬರೋಬ್ಬರಿ ಎಂಟರಿಂದ ಹತ್ತು ಬಿಲಿಯನ್ ಡಾಲರ್ ಮೊತ್ತದ ಶಸ್ತ್ರಾಸ್ತ್ರಗಳನ್ನ ಒಂದೇ ಬಾರಿಗೆ ಖರೀದಿ ಮಾಡಲಿದೆ. ಹಾಗೂ ಇಲ್ಲಿ ಗಮನಿಸಬೇಕಾದ ಇನ್ನೊಂದು ದೊಡ್ಡ ವಿಷಯ ಏನಂದ್ರೆ, ಭಾರತದ ಒಳಗೆ ಈಗ ಅಮೆರಿಕ ಮತ್ತು ಇಸ್ರೇಲ್ ಕಂಪನಿಗಳು ಕೂಡ ಶಸ್ತ್ರಾಸ್ತ್ರ ತಯಾರು ಮಾಡೋಕೆ ಶುರು ಮಾಡಿವೆ. ಲಾಕ್ಹೀಡ್ ಮಾರ್ಟಿನ್ ಇರಲಿ ಅಥವಾ ಇಸ್ರೇಲ್ನ ಡ್ರೋನ್ ಕಂಪನಿಗಳಿರಲಿ, ಅವೆಲ್ಲ ಭಾರತದಲ್ಲಿ ತಮ್ಮ ಫ್ಯಾಕ್ಟರಿಯನ್ನ ಓಪನ್ ಮಾಡಿವೆ. ಸೊ ಇದರ ಅರ್ಥ ಏನು ಗೊತ್ತಾ? ಇನ್ನು ಮುಂದೆ ಯು ಎ ಇ ಬರೀ ಭಾರತದ ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನಷ್ಟೇ ಅಲ್ಲ, ಭಾರತದಲ್ಲಿ ತಯಾರಾದ ವಿದೇಶಿ ಮೂಲದ ಅತ್ಯಾಧುನಿಕ ವೆಪನ್ಸ್ಗಳನ್ನು ಕೂಡ ಖರೀದಿ ಮಾಡಲಿದೆ. ಹಾಗೂ ಇದು ಭಾರತವನ್ನ ಗ್ಲೋಬಲ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ನಿಲ್ಲಿಸುತ್ತೆ. ಇದಷ್ಟೇ ಅಲ್ಲದೆ ಎರಡನೇ ಮತ್ತು ಅತಿ ಹೆಚ್ಚು ಚರ್ಚೆ ಆಗ್ತಿರೋ ವಿಷಯ ಅಂದ್ರೆ ನ್ಯೂಕ್ಲಿಯರ್ ಕೋಆಪರೇಷನ್ ಅಗ್ರಿಮೆಂಟ್. ಹಾಗೂ ಇದು ಎಂತಹ ಒಪ್ಪಂದ ಅಂದ್ರೆ, ಸಾಮಾನ್ಯವಾಗಿ ಇದು ಆಪ್ತ ಸ್ನೇಹಿತರ ನಡುವೆ ಮಾತ್ರ ನಡೆಯುವಂತಹದ್ದು. ಹಾಗೂ ಇದರ ಪ್ರಕಾರ ಎರಡು ದೇಶಗಳು ಅಣುಶಕ್ತಿ ಅಥವಾ ನ್ಯೂಕ್ಲಿಯರ್ ಎನರ್ಜಿ ಕ್ಷೇತ್ರದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನ್ಯೂಕ್ಲಿಯರ್ ಎನರ್ಜಿ ಫೀಲ್ಡ್ನಲ್ಲಿ ಯಾವುದೇ ದೇಶದ ಜೊತೆ ಒಪ್ಪಂದ ಮಾಡಬೇಕು ಅಂದ್ರೆ ಆ ಎರಡು ದೇಶಗಳ ಮಧ್ಯೆ ಅತೀವವಾದ ನಂಬಿಕೆ ಇರಲೇಬೇಕು. ಅದೇ ನಂಬಿಕೆ ಆಧಾರದ ಮೇಲೆ ಭಾರತ ಇವತ್ತು ಯು ಎ ಇ ಜೊತೆ ಈ ಒಪ್ಪಂದ ಮಾಡಿಕೊಂಡಿದೆ. ಸೊ ಈಗ ಇದರ ಅಡಿಯಲ್ಲಿ ಭಾರತ ಯು ಎ ಇಗಾಗಿ ಮಾಡ್ಯುಲರ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನ ಮಾಡಿಕೊಡಲಿದೆ. ಇದರ ಸಹಾಯದಿಂದ ಈ ಯು ಎ ಇ ತನ್ನ ದೇಶದಲ್ಲಿ ಅಣು ವಿದ್ಯುತ್ ಉತ್ಪಾದನೆ ಮಾಡಿಕೊಳ್ಳಬಹುದು. ಇದಷ್ಟೇ ಅಲ್ಲ, ಆ ವಿದ್ಯುತ್ತನ್ನ ಬೇರೆ ದೇಶಗಳಿಗೂ ಎಕ್ಸ್ಪೋರ್ಟ್ ಮಾಡಬಹುದು. ಅಂದ್ರೆ ಅರಬ್ ದೇಶಗಳು ಇನ್ನು ಮುಂದೆ ಭಾರತ ತಯಾರಿಸಿದ ರಿಯಾಕ್ಟರ್ಗಳಿಂದ ಬಂದ ಕರೆಂಟ್ ಅನ್ನ ಬಳಸುತ್ತಾವೆ. ಹಾಗೂ ಇದರಲ್ಲಿ ಭಾರತ ಒಬ್ಬ ಕಿಂಗ್ ಆಗಿ ಹೊರಹೊಮ್ಮಲಿದೆ. ಇಡೀ ಅರಬ್ ಜಗತ್ತಿನಲ್ಲಿ ಭಾರತ ತನ್ನ ಟೆಕ್ನಾಲಜಿಯ ತಾಕತ್ತನ್ನ ಪ್ರದರ್ಶನ ಮಾಡಲಿದೆ. ಈ ನ್ಯೂಕ್ಲಿಯರ್ ಡೀಲ್ ಒಂದೇ ಸಾಕು ಭಾರತ ಮತ್ತು ಯು ಎ ಇ ಇವತ್ತು ಎಷ್ಟು ಹತ್ತಿರದ ಸಂಬಂಧ ಹೊಂದಿವೆ ಅಂತ ತೋರಿಸೋಕೆ. ಆದ್ರೆ ಗೆಳೆಯರೇ, ಈ ಕತೆ ಇಲ್ಲಿಗಷ್ಟೇ ಮುಗಿಯಲ್ಲ. ಈ ಎರಡು ಒಪ್ಪಂದಗಳ ಜೊತೆಗೆ ಇನ್ನೊಂದು ಮಹತ್ವದ ಒಪ್ಪಂದ ಆಗಿದೆ, ಹಾಗೂ ಅದು ಎಲ್ ಎನ್ ಜಿ ಅಗ್ರಿಮೆಂಟ್. ಹೇಗೆ ಭಾರತ ಈ ಯು ಎ ಇಗೆ ನ್ಯೂಕ್ಲಿಯರ್ ಎನರ್ಜಿ ಸಪ್ಲೈ ಮಾಡಲು ಸಹಾಯ ಮಾಡುತ್ತೋ, ಅದೇ ರೀತಿ ಯು ಎ ಇ ಭಾರತಕ್ಕೆ ಎಲ್ ಎನ್ ಜಿ ಸಪ್ಲೈ ಮಾಡುವುದಕ್ಕೆ ಸಹಾಯ ಮಾಡಲಿದೆ. ಹೌದು, ಯು ಎ ಇ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಒಂದು ಪಾಯಿಂಟ್ ಎರಡು ಮಿಲಿಯನ್ ಟನ್ನಷ್ಟು ಎಲ್ ಎನ್ ಜಿಯನ್ನ ಭಾರತಕ್ಕೆ ಸಪ್ಲೈ ಮಾಡಲಿದೆ, ಹಾಗೂ ಅದು ಕೂಡ ಬಹಳ ಕಡಿಮೆ ಬೆಲೆಯಲ್ಲಿ. ಸೊ ಇದು ಭಾರತದ ಇಂಧನ ಸುರಕ್ಷತೆಗೆ ಒಂದು ದೊಡ್ಡ ಹೆಜ್ಜೆ. ಕಡಿಮೆ ಬೆಲೆಯಲ್ಲಿ ಇಂಧನ ಸಿಕ್ಕರೆ ಕಡಿಮೆ ದರದಲ್ಲಿ ವಿದ್ಯುತ್ ಸಿಗತ್ತೆ. ಆಗ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನೆ ಕೂಡ ಅಗ್ಗವಾಗತ್ತೆ. ಅಂತಿಮವಾಗಿ ಇದು ಭಾರತದ ಆರ್ಥಿಕತೆಗೆ ರಾಕೆಟ್ ವೇಗವನ್ನ ನೀಡ್ತದೆ. ಸೊ ಈಗ ಪಾಕಿಸ್ತಾನ ಮತ್ತು ಪಾಶ್ಚಿಮಾತ್ಯ ಮೀಡಿಯಾಗಳು ಹೇಳ್ತಿರೋ ಆ ಮಾತಿಗೆ ಬರೋಣ. ಅಂದ್ರೆ ಇದೊಂದು ನ್ಯಾಟೋ ತರದ ಒಕ್ಕೂಟ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ನೋಡಿ ಗೆಳೆಯರೆ, ಈ ಮೂರು ದೊಡ್ಡ ಒಪ್ಪಂದಗಳನ್ನ ತೋರಿಸಿ ಪಾಕಿಸ್ತಾನದ ಮೀಡಿಯಾ ಈ ಯುರೋಪ್ ಮತ್ತು ಅಮೆರಿಕದ ಮುಂದೆ ಅಳ್ತಾ ಹೇಳ್ತಾ ಇದೆ, ನೋಡಿ ಭಾರತ ಮತ್ತು ಯು ಎ ಇ ಸೇರಿ ಒಂದು ಮಿಲಿಟರಿ ಗುಂಪು ಕಟ್ಟಿದ್ದಾರೆ ಅಂತ. ಹಾಗೂ ಅವರು ಇದನ್ನ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಮಾಡಿಕೊಂಡ ಡಿಫೆನ್ಸ್ ಪ್ಯಾಕ್ಟ್ಗೆ ಪ್ರತ್ಯುತ್ತರ ಅಂತ ನೋಡ್ತಾ ಇದ್ದಾರೆ. ಗೆಳೆಯರೆ, ನಿಮ್ಗೆ ನೆನಪಿರಬಹುದು, ಕೆಲವು ತಿಂಗಳ ಹಿಂದೆ ಸೌದಿ ಮತ್ತು ಪಾಕಿಸ್ತಾನ ಒಂದು ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಅದರಲ್ಲಿ ಏನಿತ್ತು ಅಂತಂದ್ರೆ, ಸೌದಿ ಮೇಲೆ ಯಾರಾದರೂ ದಾಳಿ ಮಾಡಿದರೆ ಈ ಪಾಕಿಸ್ತಾನ ಕಾಪಾಡೋಕೆ ಬರುತ್ತೆ, ಹಾಗೂ ಪಾಕಿಸ್ತಾನದ ಮೇಲೆ ದಾಳಿ ಆದ್ರೆ ಸೌದಿ ಅರೇಬಿಯಾ ರಕ್ಷಣೆ ಕೊಡುತ್ತೆ ಅಂತ. ಸೊ ಈಗ ಪಾಕಿಸ್ತಾನದ ಮೀಡಿಯಾ ಇದೇ ವಿಷಯ ಇಟ್ಕೊಂಡು ಭಾರತ ಯು ಎ ಇ ಜೊತೆ ಸೇರಿ ಸೌದಿ ಮತ್ತು ಪಾಕಿಸ್ತಾನದ ಪ್ಲಾನ್ ಮುಗಿಸ್ತಾ ಇದೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದೆ. ಆದ್ರೆ ಈ ಮೂರ್ಖರಿಗೆ ಯಾರು ಹೇಳಿಕೊಡ್ಬೇಕು? ಇವತ್ತಿನ ಜಗತ್ತಿನಲ್ಲಿ ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಸೈನಿಕವಾಗಿ ಎಷ್ಟು ಮಹತ್ವ ಕಳೆದುಕೊಂಡಿವೆ ಅನ್ನೋದು ಎಲ್ರಿಗೂ ಗೊತ್ತು. ಪಾಕಿಸ್ತಾನವಂತೂ ಪೂರ್ತಿಯಾಗಿ ಚೀನಾ ಮತ್ತು ಅಮೆರಿಕಾದ ಕೈಗೊಂಬೆಯಾಗಿದೆ. ಅದಕ್ಕೆ ಅವರದೇ ಆದ ಅಂತಹ ಸ್ವಂತ ವಿದೇಶಾಂಗ ನೀತಿನೇ ಇಲ್ಲ. ಇವರು ತಮ್ಮ ಬೆನ್ನನ್ನೇ ತಾವೇ ತಡ್ಕೋತಾರೆ ಮತ್ತು ಪ್ರತಿಯೊಂದು ವಿಷಯವನ್ನ ತಮ್ಮ ಜೊತೆ ಲಿಂಕ್ ಮಾಡಿ ನೋಡ್ತಾರೆ. ಆದ್ರೆ ಇಲ್ಲಿ ಸತ್ಯ ಏನಪ್ಪಾ ಅಂತಂದ್ರೆ, ಭಾರತ ಮತ್ತು ಯು ಎ ಇ ಸಹಕಾರ ಈಗ ಅಲ್ಟ್ರಾ ಅಡ್ವಾನ್ಸ್ ಲೆವೆಲ್ಗೆ ಹೋಗಿದೆ. ಈ ಎರಡು ದೇಶಗಳು ಇವತ್ತು ಎಷ್ಟು ವ್ಯಾಪಾರ ಮಾಡ್ತಾ ಇವೆ ಅಂದ್ರೆ, ಈ ಪಾಕಿಸ್ತಾನ ಇಡೀ ಪ್ರಪಂಚದ ಜೊತೆ ಸೇರಿ ಮಾಡುವ ಒಟ್ಟು ವ್ಯಾಪಾರ ಕೂಡ ಭಾರತ ಯು ಎ ಇ ವ್ಯಾಪಾರದ ಮುಂದೆ ಚಿಕ್ಕದಾಗಿ ಕಾಣುತ್ತೆ. ಹಾಗೂ ಇನ್ನು ಸೌದಿ ಅರೇಬಿಯಾದ ವಿಷಯಕ್ಕೆ ಬರೋದಾದ್ರೆ, ಅವರು ಪಾಕಿಸ್ತಾನದ ಜೊತೆ ಎಷ್ಟೇ ಡಿಫೆನ್ಸ್ ಅಗ್ರಿಮೆಂಟ್ ಮಾಡಿದ್ರು ಸೌದಿಗೆ ಮತ್ತು ಪಾಕಿಸ್ತಾನಕ್ಕೆ ಇಬ್ಬರಿಗೂ ಗೊತ್ತು ಭವಿಷ್ಯ ಇರೋದು ಭಾರತದ ಜೊತೆ ಮಾತ್ರ ಅಂತ. ಭಾರತದ ಸಹಾಯವಿಲ್ಲದೆ ಈ ಸೌದಿ ಅರೇಬಿಯಾದ ವಿಷನ್ ಟೂ ತೌಸಂಡ್ ಥರ್ಟಿ ಪೂರ್ತಿಯಾಗೋಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಭಾರತ ಈ ಭಾಗದ ಒಂದು ದೊಡ್ಡ ರೀಜನಲ್ ಪವರ್. ಹಾಗೂ ಈ ಸೌದಿಗೂ ಚೆನ್ನಾಗಿ ಗೊತ್ತು ಆರ್ಥಿಕ ಮತ್ತು ತಾಂತ್ರಿಕ ಭವಿಷ್ಯ ಎಲ್ಲಿದೆ ಅಂತ. ಅದಕ್ಕೆ ಗೆಳೆಯರೇ, ನೋಡ್ತಾ ಇರಿ, ಇನ್ನು ಕೆಲವೇ ತಿಂಗಳುಗಳಲ್ಲಿ ಇಂತಹದೇ ಒಪ್ಪಂದವನ್ನ ಭಾರತ ಸೌದಿ ಅರೇಬಿಯಾ ಜೊತೆಗೂ ಮಾಡತ್ತೆ. ಹಾಗೂ ಭಾರತ ಯಾವುದೇ ಒಂದು ಗುಂಪಿಗೆ ಸೇರ್ತಾ ಇಲ್ಲ, ಬದಲಾಗಿ ಎಲ್ಲರನ್ನ ಜೊತೆಗೆ ಕರೆದುಕೊಂಡು ಹೋಗ್ತಾ ಇದೆ. ಅದಕ್ಕೆ ನಾನು ಈ ಪಾಕಿಸ್ತಾನಿಗಳಿಗೆ ಇಷ್ಟೇ ಹೇಳೋದು, ಪ್ರತಿಯೊಂದನ್ನ ನಿಮ್ ಜೊತೆ ಕಂಪೇರ್ ಮಾಡ್ಕೊಂಡು ನೋಡೋದನ್ನ ಬಿಡಿ. ವರ್ಲ್ಡ್ ಲೆವೆಲ್ ಅಲ್ಲಿ ನಿಮ್ಮ ತಾಕತ್ತು ಏನು ಅನ್ನೋದು ನಿಮ್ಗೆ ಗೊತ್ತು. ಸುಮ್ಮನೆ ನಿಮ್ಮನ್ನ ನೀವು ಇಂಪಾರ್ಟೆಂಟ್ ಅಂತ ತೋರ್ಸ್ಕೊಳ್ಳೋದು ಬಿಡಿ, ಇದು ನಿಮ್ಮನ್ನ ನೀವೇ ಮೂರ್ಖರನ್ನಾಗಿ ಮಾಡಿಕೊಂಡ ಹಾಗೆ, ಅದಕ್ಕಿಂತ ಹೆಚ್ಚೇನು ಅಲ್ಲ. ಇನ್ನು ನ್ಯಾಟೋ ಮಾಡ್ತಾರೆ ಅನ್ನೋ ವಿಷಯಕ್ಕೆ ಬರೋದಾದ್ರೆ ಒಂದು ವಿಷಯ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಭಾರತಕ್ಕೆ ತನ್ನ ರಕ್ಷಣೆ ಮಾಡಿಕೊಳ್ಳಕ್ಕೆ ಬೇರೆ ಯಾವುದೇ ದೇಶದ ಸಹಾಯದ ಹಂಗಿಲ್ಲ. ಹಾಗೆ ಭಾರತ ಗುಂಪುಗಾರಿಕೆಯಲ್ಲಿ ನಂಬಿಕೆನೂ ಕೂಡ ಇಟ್ಟಿಲ್ಲ. ಭಾರತದ ನೀತಿ ಸ್ಪಷ್ಟವಾಗಿದೆ, ಅದುವೇ ಸ್ಟ್ರಾಟಜಿಕ್ ಆಟೋನಾಮಿ, ಅಂದ್ರೆ ಸಾಮರಿಕ ಸ್ವಾಯತ್ತತೆ. ನಾಳೆ ಪಾಕಿಸ್ತಾನ ಸೌದಿಗೆ ಹತ್ತಿರ ಆದ್ರೆ ನಾವು ಹೋಗಿ ಯು ಎ ಇ ಜೊತೆ ಕೈ ಜೋಡಿಸಿ ಸೌದಿಗೆ ಪಾಠ ಕಲಿಸ್ತೀವಿ ಅನ್ನೋ ಸಣ್ಣ ಬುದ್ಧಿ ಭಾರತಕ್ಕೆ ಬೇಕಿಲ್ಲ. ನಾವು ಎಂಥ ಪವರ್ ಆಗ್ತಿದೀವಿ ಅಂದ್ರೆ U A E, Saudi Arabia ಮತ್ತು ಇಡೀ ಅರಬ್ ಜಗತ್ತೇ ನಮ್ಮ ಛತ್ರಛಾಯೆಯಲ್ಲಿರುವಂತಹ ಕಾಲ ಬರ್ತಾ ಇದೆ. ಹಾಗೂ ಈ ರೀತಿಯ ಬಣಗಳನ್ನ ಅಥವಾ ಟೀಮ್ಗಳನ್ನ ಕಟ್ಟುವ ಅವಶ್ಯಕತೆ ಇರೋದು ಆ ಲೈಕ್ ಇಲ್ಲದ ದುರ್ಬಲ ಮತ್ತು ಚಮಚಾಗಿರಿ ಮಾಡುವ ದೇಶಗಳಿಗೆ ಮಾತ್ರ. ಯಾರು ಒಮ್ಮೆ ಚೀನಾದ ಮಡಿಲಲ್ಲಿ ಕೂಡ್ತಾರೆ, ಇನ್ನೊಮ್ಮೆ ಅಮೆರಿಕಾದ ಮಡಿಲಲ್ಲಿ ಕೂಡ್ತಾರೆ. ಆದ್ರೆ ಈಗ ಭಾರತ ವಿಶ್ವಗುರು ಆಗುವ ಹಾದಿಯಲ್ಲಿದೆ. ಜಗತ್ತಿಗೆ ದಾರಿ ತೋರಿಸುತ್ತೆ ಹೊರತು ಯಾರ ಹಿಂದೆನೂ ಹೋಗಲ್ಲ.
ಸೊ ಗೆಳೆಯರೇ, ಭಾರತ ಮತ್ತು ಯು ಎ ಇ ನಡುವಿನ ಈ ಸ್ನೇಹ ಬರೀ ಒಂದು ಅಗ್ರಿಮೆಂಟ್ ಅಲ್ಲ, ಇದೊಂದು ಹೊಸ ವರ್ಲ್ಡ್ ಆರ್ಡರ್ನ ಆರಂಭ. ಭಾರತ ಈಗ ತನ್ನ ಷರತ್ತುಗಳ ಮೇಲೆ ಸಂಬಂಧಗಳನ್ನ ಬೆಳೆಸ್ತಾ ಇದೆ ಮತ್ತು ಜಗತ್ತನ್ನ ಮುನ್ನಡೆಸುತ್ತಿದೆ. ಸೊ ಗೆಳೆಯರೇ, ಭಾರತದ ಈ ಬಲವಾದ ರಾಜತಾಂತ್ರಿಕ ನಡೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ಇಂಥ ಮತ್ತಷ್ಟು ಅಗ್ರಿಮೆಂಟ್ಗಳನ್ನ ಮಾಡಿಕೊಳ್ಳಬೇಕಾ? ನಿಮ್ಮ ಅನಿಸಿಕೆ ಮತ್ತು ಸಲಹೆಗಳನ್ನ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಬರೆಯಿರಿ. ಹಾಗೂ ಇವತ್ತು ನಿಮಗೆ ಭಾರತ ಜಗತ್ತಿನ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತನ್ನ ಇಷ್ಟದಂತೆ ತಗೊಳ್ತಾ ಇದೆ ಅಂತ ತಿಳಿದು ಹೆಮ್ಮೆ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.